ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತನೆಯ ಪದ್ಯದ ಬಳಿಕದ ಒಂದು ಸಣ್ಣ ವಚನ. ಅದು ಹೀಗಿದೆ. ಆಗಳ ತನ್ನ ರಾಗಮಂ ರಾಗಿಗಳಿಗೆಲ್ಲಂ ಪಚ್ಚು ಕೊಟ್ಟಂತೆ ಕೆಂಪು ಪತ್ತು ಬಿಟ್ಟಾಗಳ್. ಇದನ್ನು ಬಿಡಿಸಿಯೂ ಮತ್ತು ಅದರ ಅರ್ಥವನ್ನು ಕೂಡ ಒಟ್ಟಿಗೆ ನಾನು ಹೇಳ್ತೇನೆ. ಆಗಳ ತನ್ನ ರಾಗಮಂ ರಾಗಿಗಳಿಗೆಲ್ಲಂ ಪಚ್ಚು ಕೊಟ್ಟ ಅಂತೆ ಕೆಂಪು ಪತ್ತು ಬಿಟ್ಟಾಗಳು. ಆಗ ತನ್ನ ರಾಗಮಂ, ತನ್ನ ಪ್ರೀತಿಯನ್ನು ರಾಗಿಗಳಿಗೆಲ್ಲ, ಅಂದರೆ ಪ್ರೇಮಿಗಳಿಗೆಲ್ಲ ಪಚ್ಚು ಕೊಟ್ಟಂತೆ, ಹಂಚಿ ಕೊಟ್ಟ ಹಾಗೆ ಕೆಂಪು ಪತ್ತು ಬಿಟ್ಟಾಗಲು, ಚಂದ್ರನ ಕೆಂಪು ಬಣ್ಣ ಅಥವಾ ಚಂದ್ರಮಂಡಲವು ಕೆಂಪಾಗಿ ಕಾಣಿಸುತ್ತಿರಲು, ಅಂದ್ರೆ ಈಗ ಈ ಕತ್ತಲೆ ದಟ್ಟವಾಗಿದ್ದಾಗಲೂ ಕೂಡ ಚಂದ್ರೋದಯವಾಯಿತು. ಆದರೆ ಚಂದ್ರೋದಯ ಅಂದ್ರೆ ತುಂಬಾ ಪ್ರಖರವಾಗಿ ಏನೂ ಇಲ್ಲ, ಆದರೆ ಚಂದ್ರಮಂಡಲ ಕೆಂಪಾಗಿ ಇತ್ತು ಅಷ್ಟೇ. ಅದು ಪ್ರೇಮಿಗಳಿಗೆಲ್ಲವೂ ಕೂಡ ಪ್ರೇಮ ರಾಗವನ್ನು ಹಂಚಿಕೊಡುವುದಕ್ಕೆ ಸಿದ್ಧವಾಗಿದೆಯೋ ಎನ್ನುವ ಹಾಗೆ ಕೆಂಪಾಗಿ ಕಾಣುತ್ತಿತ್ತು ಎನ್ನುವುದು ಈ ವಚನದ ಭಾವ.